ಕಾರ್ಯಕ್ರಮ ಅಧ್ಯಕ್ಷರಂತ ದೇವರಾಜ್ ಅವರೇ, ನಮ್ಮ ಹಳೆಯ ಸ್ನೇಹಿತರು, ಜನಪ್ರಿಯ ಶಾಸಕರು, ನಮ್ಮ ಶಾಂತಗೌಡರವರೇ, ಎಲ್ಲ ಸ್ನೇಹಿತರು, ಬಹಳ ಒಳ್ಳೆಯ ಕಾರ್ಯಕ್ರಮ ನಾವು ಪಾಲ್ಗೊಳ್ತಾ ಇದ್ದೀವಿ. ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪತ್ತಿನ ಸಹಕಾರ ಸಂಘ ಉದ್ಘಾಟನೆ ಆಗಿದೆ. ಮಾತಾನಪಿ ಇದು ಹೇಳಿದ ಉದ್ದೇಶ ಸಮಾಜದ ಆರ್ಥಿಕ ಸ್ಥಿತಿಗತಿ ಸುಧಾರಣೆ ಆಗಬೇಕು ಮತ್ತು ಪತ್ತಿನ ಸಹಕಾರಿ ಸಂಸ್ಥೆ ಮಾಧ್ಯಮದಲ್ಲಿ ಬಹಳ ಒಳ್ಳೆಯ ಉದ್ದೇಶ ಇದೆ. ಇದು ಆಗಲಿ ಅಂತ ನಾವು ಭಾವಿಸ್ತೀವಿ. ಅಷ್ಟೇ ಅಷ್ಟೇ ಇದು ಕಷ್ಟದ ಕೆಲಸ ಆಗಿದೆ. ದೇವರಾಜ್ ಅವರೀಗ ಅಧ್ಯಕ್ಷರಾದ ದೇವರಾಜರು ಬಹಳ ಕಷ್ಟದ ಕೆಲಸ ಕೈ ಹಾಕಿ ಬೇರೆ ಯಾವುದೇ ಕೆಲಸ ಇಷ್ಟು ಕಷ್ಟದಿಲ್ಲ. ಪತ್ತಿನ ಸಹಕಾರಿ ಸಂಸ್ಥೆ ಮತ್ತು ಬ್ಯಾಂಕ್ ನಡೆಸಿ ಶುಗರ್ ಫ್ಯಾಕ್ಟ್ರಿ ತೆಗೀರಿ, ಜನ ಕಬ್ಬು ಹಾಕಿ 15 ದಿನ ಒಂದು ತಿಂಗಳ ದುಡ್ಡು ಕೇಳಕ್ಕೆ ತಿರುಗಾಡ್ತಾರೆ. ಯಾವುದು ಮಾಡಿಲ್ಲ. ಬಟ್ ಇದು ನಾವು ದುಡ್ಡು ಕೊಟ್ಟು ಕೇಳಕ್ ಹೋಗ್ಬೇಕು. ಅವ ದುಡ್ಡು ತಗೊಂಬಡೆ ಅವನ ಏನು ಮನಸ್ಥಿತಿ ಇರ್ತದೆ, ದುಡ್ಡು ವಾಪಸ್ ನಾವು ಕೇಳಕ್ ಹೋಗ್ತೀವಿ, ಅವಾಗ ಏನೋ ಮನಸ್ಥಿತಿ ಇದೆ. ಇದು ಬಹಳ ಕಷ್ಟದ ಕೆಲಸ ಇದೆ. ನಾನು ಅನುಭವಿಸ್ತೀನಿ, ಬಹಳ ಕಷ್ಟದ ಕೆಲಸ ಇದೆ. ಇದು ಬಹಳ ದಕ್ಷತೆಯಿಂದ ಇದು ಕೆಲಸ ಮಾಡಬೇಕಾಗ್ತದೆ. ಇದರೊಳಗ ಪರಿಸ್ಥಿತಿ ಹಿಂಗಿದೆ, ದುಡ್ಡೂ ಹೋಗ್ತದ, ಸಂಬಂಧನೂ ಹೋಗ್ತಾವ, ಮತ್ತೆ ಹೆಸರನ್ನು ಹೋಗ್ತದ. ಇದು ಬಹಳ ದಕ್ಷತೆ ಇದು ಸಂಸ್ಥೆ. ನಮಗ ಇದರ ಏಷ ಬರಲಿ, ಏನು ಉದ್ದೇಶ ಇದೆ ಈ ಪತ್ತಿನ ಸಹಕಾರ ಸಂಸ್ಥೆ ಮಾಧ್ಯಮದಿಂದ ಜನರಿಗೆ ಆರ್ಥಿಕ ನೆರವು ಆಗಬೇಕು ಅಂತ ಉದ್ದೇಶ ಇದೆ. ಇದು ಉದ್ದೇಶ ಪೂರ್ಣ ಆಗಲಿ ಅಂತ ಭಾವಿಸ್ತೇನೆ. ಎಲ್ಲ ನಮ್ಮ ಮರಾಠ ನಾಯಕರು ಎಲ್ಲರೇ ಬಹಳ ಒಳ್ಳೆ ಮಾತಾಡ, ಈ ಪತ್ತಿನ ಸಹಕಾರಿ ಸಂಸ್ಥೆ ಬಗ್ಗೆ ವಿಷಯ ಬಿಟ್ಟನು ಸಮಾಜ ಸಂಬಂಧಪಟ್ಟಂತ ಅನೇಕ ವಿಷಯ ಅವರೇ ಧಾಟಿಯಲ್ಲಿ ಅವ್ರು ಸವಿಸ್ತೀರಿ ಮಾತಾಡಿದ್ರು. ಛತ್ರಪತಿ ಶಿವಾಜಿ ಮಹಾರಾಜ ಬಗ್ಗೆ, ಸಮಾಜ ಬಗ್ಗೆ, 2A ಬಗ್ಗೆ, ಏನೇನು ಮನುಷ್ಯನಾಗಿದೆ ಇದು ಎಲ್ಲ ಮಾತಾಡ. ಎಷ್ಟು ಮಟ್ಟಕ್ಕೆ ಇಲ್ಲಿ ಅದು ಚರ್ಚೆ ಆಗ್ತದೆ, ಆ ಸಾರ್ಥಕತೆ ಗೊತ್ತಿಲ್ಲ. ಏನೋ ಇರಲಿ, ನಾನು ನನ್ನ ಮನಸ್ಸಿನಾಗೇನಿದೆ, ನಾನು ಶ್ರೀಮಾನ ದೇವರಾಜ್ ಅವರನ್ನು ಧನ್ಯವಾದ ಕೊಡ್ತೀನಿ. ದೇವರಾಜ್ ಅವರಿಗೆ ಕಾರ್ಯಕ್ರಮ ನಾವು ಕರೆಸಿ
ಸರ್
ನಮ್ಮ ಹಳೆಯ ಸ್ನೇಹಿತರಾದಂಥ ಶಾಸಕರಾದಂಥ ನಮ್ಮ ಶಾಂತನಗೌಡರು ಮತ್ತು ನಮ್ಮ ಮಿತ್ರರಾದಂಥ ಮಾಜಿ ಶಾಸಕ ಅಂತ ರೇಣುಕಾಚಾರ್ಯರು ಇಬ್ಬರು ದರ್ಶನ ಭೇಟಿ ಆಡ್ಲಿಕ್ಕೆ ಒಂದು ಅವಕಾಶ ಮಾಡಿದ್ರು. ಒಂದೇ ವೇದಿಕೆ ಮೇಲೆ, ಒಂದೇ ವೇದಿಕೆ ಮೇಲೆ ಶಾಂತನಗೌಡರು ಇದ್ದಾರೆ, ರೇಣುಕಾಚಾರ್ಯರು ಇದ್ದಾರೆ, ನಾನು ಇದ್ದೀನಿ. ಇದು ಅಪರೂಪ ಅಂತ, ಅಪರೂಪ ಅಂತ ಅವಕಾಶ ನನಗೆ ಇದು ಸಿಕ್ಕಿದೆ. ಹೊನ್ನಾಳಿ ನಾನು ಫಸ್ಟ್ ಟೈಮ್ ಬಂದೀನಿ. ಫಸ್ಟ್ ಟೈಮ್ ಈ ಪ್ರಕಾರ ಒಂದು ಸಂಯೋಗ ಆಗಿದೆ ಅಂತ ದೇವರಾಜ್ ನಾನು ಅಭಿನಂದಿಸ್ತೇನೆ. ನಾನು ಒಂದು ಮಾತು ಹೇಳಬೇಕಂತೇನೆ, ಎಷ್ಟು ಮಟ್ಟಿಗೆ ಅದು ಸಂಬಂಧ ಇಲ್ಲ ಗೊತ್ತಿಲ್ಲ. ಒಬ್ಬರೇ ಒಬ್ಬರು ನಮ್ಮ ಆ್ಯಂಕರ್ ಅವರು ರಾಮಚಂದ್ರರಾವ್ ಬಗ್ಗೆ ಹೇಳ್ತಾ ಹೇಳ್ತಾ ಅವ್ರು ಶಹಾಜಿ ಮಹಾರಾಜ ಹೆಸರು ತಗೊಂಡ್ರು. ಶಿವಾಜಿ ಹೆಸರು ಎಷ್ಟು ಮಹತ್ವದಿದೆ, ಜಿಜಾಮಾತಾ ಹೆಸರು ಎಷ್ಟು ಮಹತ್ವದಿದೆ, ಅಷ್ಟೇ ಅದಕ್ಕಿಂತ ಹೆಚ್ಚು ಶಹಾಜಿ ಮಹಾರಾಜ ನಾವು ನೆನೆಸ್ಬೇಕಾಗ್ತದೆ. ನಾವು ಶಿವಾಜಿ ಮಹಾರಾಜ ಸ್ವರಾಜ್ಯ ಸಂಕಲ್ಪ, ಸ್ವರಾಜ್ಯ ಸಂಸ್ಥಾಪಕ ಅಂತ. ಶಹಾಜಿ ಮಹಾರಾಜ ಸ್ವರಾಜ್ಯ ಸಂಕಲ್ಪ, ಸ್ವರಾಜ್ಯದ ಸಂಕಲ್ಪನ, ಸ್ವರಾಜ್ಯದ ಎಲ್ಲ ಬ್ಲೂ ಪ್ರಿಂಟ್ ಇದೇ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಶಹಾಜಿ ಮಹಾರಾಜ ಹಾಕಿ ಛತ್ರಪತಿ ಶಿವಾಜಿ ಮಹಾರಾಜ್ ತಯಾರು ಮಾಡಿ ಸ್ವರಾಜ್ಯ ಸ್ಥಾಪನೆ ಮಾಡ್ಲಾಕ ಮೈದಾನದಲ್ಲಿ ಬಿಟ್ಟಿದ ಮೇಲೆ ಸ್ವರಾಜ್ಯ ಸ್ಥಾಪನೆ ನಾವು ಮುಂದಿಂದೇ ನೆನೆಸ್ತಾ ಇದ್ದೀವಿ. ಛತ್ರಪತಿ ಶಿವಾಜಿ ಮಹಾರಾಜ್ ಹಿಡಿದು ವಿಯೆಟ್ನಾಂ ತನಕ. ಬಟ್ ನಾವು ಶಹಾಜಿ ಮಹಾರಾಜ್ ಮರ್ತು ಹೋಗ್ತಾ ಇದ್ದೀವಿ. ಇಲ್ಲೇ ಪಕ್ಕ ಹೊದೆಗೆರೆಯಲ್ಲಿ ಒಂದು ಚಿರ ವಿಶ್ರಾಂತಿ ತಗೋತಾ ಇದ್ದಾರೆ. ಅವ್ರ ಪರಿಸ್ಥಿತಿ ಏನಿದೆ, ಆ ಸಮಾಧಿ ಏನಿದೆ, ಅವ್ರಿಗೆ ಏನು ಗೌರವ ಇದೆ, ಅದು ನಮ್ಗೆ ಗೊತ್ತಿಲ್ಲ. ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ಅಲ್ಲಿ ನಿನ್ನೆ ಹೋಗಿ ರಾತ್ರಿ ಚೆನ್ನಗಿರಿಗೆ ವಸತಿ ಮಾಡಿ ಪೂರ್ತಿ ನೋಡಲ್ಲಿ ಬಂದೀನಿ ನಾನು. ಆ ಸಮಾಧಿ ಜೀರ್ಣೋದ್ಧಾರ ಆಗಬೇಕು. ಅದಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜ ತಂದಿ ಸಮಾಧಿ ಯಾಕೆ ತಕ್ಕಕ್ಕಿರಬೇಕು, ಆ ಪರಿಸ್ಥಿತಿ ಆ ಪ್ರಕಾರ ಸಮಾಧಿಯಲ್ಲಿ ಆಗಬೇಕು, ಆ ಗೌರವ ಸಿಗಬೇಕು. ಇದು ನಮ್ಮ ನಿಮ್ಮ ಎಲ್ಲರ ಒಂದು ಕರ್ತವ್ಯ ಇದೆ. ಇದೇ ನಮ್ಮ ಗುರಿ ಇರಬೇಕು ಅಷ್ಟೇ. ನಮ್ಮ ತಂದೆ ಒಂದು ಸಮಾಧಿ ಮಾಡೋದು ನಮಗೆ ಆಗಲ್ಲ. ಸುಮ್ಮನೆ ನಾವು ಮಾತಾಡ್ತೇವೆ, ಒಂದು ತಾಸು, 2 ತಾಸು, 3 ತಾಸು ಏನೇನೋ ಮಾತಾಡ್ತೀವಿ. ಶಿವಾಜಿ ಬಗ್ಗೆ ಎಲ್ಲರೂ ಮಾತಾಡ್ತಾರೆ, ಜಿಜಾಮಾತಾ ಬಗ್ಗೆ ಎಲ್ಲರೂ ಮಾತಾಡ್ತಾರೆ. ಶಹಾಜಿ ಮಹಾರಾಜ್ ಯಾರು ಬೇರೆಯವರು ಆದಿಲ್ ಶಾ ಸರ್ದಾರ್ ಇದ್ರು ಬೆಂಗಳೂರಿನಲ್ಲಿ, 24 ವರ್ಷ ಆಡಳಿತ ಮಾಡಿದ್ರು. ಇಲ್ಲಿ ಒಂದು ಸಂಕಲ್ಪನೆ, ಒಂದು ಕನಸು ನೋಡಿ ಶಹಾಜಿ ಮಹಾರಾಜ 15 ವರ್ಷದಲ್ಲಿ ಧ್ವಜ ಕೊಟ್ಟು, ದುಡ್ಡು ಕೊಟ್ಟು, ಸೈನ್ಯ ಕೊಟ್ಟು ಅವ್ರಿಗೆ ಕಳಿಸ್ಕೊಟ್ರು. ಆ ಸಂಕಲ್ಪನೆ ಇರ್ತಿಲ್ಲ ಅಂದರೆ, ಆ ಕನಸು ಇರ್ತಿಲ್ಲ ಅಂದರೆ ಸ್ವರಾಜ್ಯ ಸಂಸ್ಥಾಪಕ ಆಗ್ತಿಲ್ಲ, ಸ್ವರಾಜ್ಯ ಸ್ಥಾಪನೆ ಆಗ್ತಿಲ್ಲ. ಸೊ ನಾವು ನೀವು ಎಲ್ಲರೂ ಕರ್ನಾಟಕದಲ್ಲಿ ಯಾರಿದ್ದೀವಿ, ಶಹಾಜಿ ಮಹಾರಾಜರ ಮರಿಬೇಡ. ಶಹಾಜಿ ಮಹಾರಾಜ ಏನು ಗುರಿ ಇದೆ, ಅಲ್ಲಿ ಸಮಾಧಿ ಇದೆ, ಇಲ್ಲೇ ಹೋಗಿ ಅದು ಯಾವ ಪ್ರಕಾರ ನಾವು ಡೆವಲಪ್ ಮಾಡಬೇಕು, ಸರ್ಕಾರದಲ್ಲಿ ಯಾವ ಪ್ರಕಾರ ಒತ್ತಡ ಮಾಡಬೇಕು, ಅದು ನಮ್ಮ ತಂದೆ ಸಮಾಧಿ, ಅದಕ್ಕೆ ನಾವು ಯಾವ ಪ್ರಕಾರ ನೋಡಬೇಕು, ಇದಕ್ಕೆ ಗಮನ ಹರಿಸ್ಬೇಕು. ಇಷ್ಟು ನಾ ಹೇಳ್ತೀನಿ. ಮತ್ತು ವಿಷಯ ಅಂದ್ರೆ ಮಾಡಲ್ಲ, ಸಮಯ ಜಾಸ್ತಿ ಆಗಿದೆ. ಹಾಜಿ ಶಾಸಕರು, ಮಾಜಿ ಶಾಸಕರು ಇಬ್ಬರು ಬಂದಾರೆ, ಅವ್ರ ಮಾತು ಕೇಳೋಣ. ನಮ್ಮ ಸಮಾಜದ ಬಗ್ಗೆ, ಶಹಾಜಿ ಮಹಾರಾಜ ಸಮಾಧಿ ಬಗ್ಗೆ, ಅವ್ರ ಜಿಲ್ಲೆಯಲ್ಲಿ ಸಮಾಧಿ ಇದೆ, ಉದಯಗಿರಿ ಚನ್ನಗಿರಿ ಇದೆ. ಅವ್ರು ಏನು ಮಾಡ್ತಾರೆ, ಅವ್ರ ಚಿಂತನೆ ಏನಿದೆ. ಕೊನೆಗೆ ಒಂದು ಹೊಸ ಪ್ರಯೋಗ ಆಗ್ತಾ ಇದೆ ಪತ್ತಿನ ಸಹಕಾರ ಸಂಸ್ಥೆ. ಇದಕ್ಕೆ ಅವ್ರಿಗೆ ಏನು ಮಾರ್ಗದರ್ಶನ ಇದೆ, ಏನು ಚಿಂತನೆ ಇದೆ. ಇಬ್ಬರಿಗೂ ನಮ್ಮ ಸಮಾಜದ ಬಗ್ಗೆ ಅಪಾರ ಗೌರವ ಇದೆ, ಸಹಾಯ ಮಾಡ್ತಾರೆ ಇರ್ತಾರ.
ಮತ್ತು ನನ್ನ ಸೌಭಾಗ್ಯ ಇದೆ, ನನಗ ಶಾಂತನಗೌಡರು ಸಾಹೇಬ್ ಜೊತೆಗೇನು ನಾನು ಶಾಸಕಿದ್ದ. ಈಗ ನಮ್ಮ ರೇಣುಕಾಚಾರ್ಯ ಸಾಹೇಬ್ರನ್ನು ನಮ್ಮ ಕೆಲಸ ಮಾಡಕ್ಕೆ ಅವಕಾಶ ಸಿಕ್ಕಿದೆ. ಸೊ ಇಬ್ಬರ ಜೊತೆ ನಾ ಇದ್ದೀನಿ, ನನ್ನ ಭಾಗ್ಯ. ಸೊ ಇಬ್ಬರ ಕಡೆಯಿಂದ ನಮಗೆ ಏನು, ನಮ್ಮ ಸಮಾಜಕ್ಕೆ ಏನು ಮಾಡ್ಲಕ್ಕೆ ಬರ್ತದ, ಉದಯಗಿರಿ ಸಹಜನ ಸಮಾಜಕ್ಕೆ ಏನು ಮಾಡ್ಲಕ್ಕೆ ಬರ್ತದ, ದೇವರಾಜ್ ಸ್ಥಾಪನೆ ಮಾಡಿದ ಏನು ಈ ಸಣ್ಣ ಒಂದು ಪತ್ತಿನ ಸಂಘ ಇದೆ, ಅದಕ್ಕೆ ಅವ್ರು ಏನು ಸಹಾಯ ಮಾಡ್ತಾರೆ ಅದು ಕೇಳೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.
ನಮಸ್ಕಾರ. ಮೊದಲನೇದಾಗಿ ಹನುಮಾನ್ ಜಯಂತಿಯ ಶುಭಾಶಯಗಳು ಹೇಳ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಹಿರಿಯರೇ ಹಾಗೂ ಕಿರಿಯರೇ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ತಂದೆ ತಾಯಿ ಸಮಾನರೇ, ಈಗಾಗಲೇ ಎಲ್ಲರಿಗೂ ಹೊಟ್ಟೆ ಹಸಿದಿದೆ. ನಾವು ಅರ್ಧ ಗಂಟೆಯಲ್ಲಿ ಕಾರ್ಯಕ್ರಮ ಮುಗಿಸೋಣ ಅಂತೇಳಿ ನಿರ್ಧಾರವನ್ನ ಮಾಡಿದ್ದೇವೆ. ಆದಷ್ಟು ಬೇಗ ಮುಗಿಸ್ತೇವೆ. ಏನು ಇವತ್ತು ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪತ್ತಿನ ಸಹಕಾರ ಸಂಘ ಉದ್ಘಾಟನೆ ಆಗ್ತಾ ಇದೆ. ಇದನ್ನ ಅಧ್ಯಕ್ಷತೆ, ನೇತೃತ್ವ ಹಾಗೂ ಸಾರಥಿ ದೇವರಾಜ್ ಅವರು, ಹಾಗೆ ನಮ್ಮ ವೀರ ಶಿವಾಜಿ ಸೇನೆಯ ದಾವಣಗೆರೆ ಜಿಲ್ಲಾ ಅಧ್ಯಕ್ಷರು ಹೌದು. ಇವರು 3 ವರ್ಷಗಳಿಂದ ಸತತ ಈ ಪರಿಶ್ರಮ, ಇವತ್ತು ಉದ್ಘಾಟನೆ, ಈ ಒಂದು ಸಹಕಾರ ಸಂಘ ಉದ್ಘಾಟನೆ ಆಗ್ತಾ ಇದೆ. ಎಲ್ಲರಿಗೂ, ಎಲ್ಲ ಅವರ ತಂಡಕ್ಕೆ ಶುಭವಾಗಲಿ ಅಂತೇಳಿ ಶುಭವನ್ನ ಕೋರ್ತಾ ಇದ್ದೇನೆ. ನಾವು ಹೆಚ್ಚಿನ ಸಮಯ ತಗೊಳ್ಳಲ್ಲ, ಆದ್ರೆ ವಿಚಾರಗಳನ್ನ ನಾವು ಹೇಳಬೇಕಾಗುತ್ತೆ. ಯಾಕಂದ್ರೆ ಬೆಂಗಳೂರಿಂದ ನಾನು, MG ಮೂಳೆ ಸಾಹೇಬರು ಅಂತ ಅನೇಕ ಜನ ನನ್ನ ಮುಖಂಡರು ಬಂದಿದ್ದಾರೆ. ಈಗಾಗಲೇ ಇದಕ್ಕೆ ಈ ಏನು ಸಹಕಾರ ಸಂಘಕ್ಕೆ 50 ಲಕ್ಷ ಕೊಡ್ಬೇಕನ್ಬಿಟ್ಟು ಮಹೇಶ್ ಅವರು ಹೇಳಿದ್ರು. ಪ್ರತಿಯೊಂದು ಸಹಕಾರ ಸಂಘಕ್ಕೂ ಯಾವುದೇ ಸರ್ಕಾರ ಹಣ ಅನುದಾನ ನೀಡಲ್ಲ. ಅದಕ್ಕೆ ಅಂದ್ಬಿಟ್ಟು ಒಂದು ನಿಗಮ ಮಂಡಳಿ ಮಾಡಿದ್ದಾರೆ. ಆ ನಿಗಮ ಮಂಡಳಿಯ ಪ್ರಥಮ ಅಧ್ಯಕ್ಷರು ಡಾಕ್ಟರ್ MG ಮೌಳಿ ಅವರು ಸಾಹೇಬರಾಗಿದ್ರು. ನಾನು ವೀರ ಶಿವಾಜಿ ಸೇನೆ ರಾಜ್ಯ ಮಟ್ಟದಲ್ಲಿ ಸಂಘಟನೆ ಮಾಡಬೇಕು ಅಂತ ಬಂದಾಗ ನಮ್ಮ ಜನಾಂಗಕ್ಕೆಲ್ಲ ನೋಡಿ, ಓ, ಇದು ಸಂಘಟನೆ ಮಾಡಕ್ಕಾಗುತ್ತಾ ಅನ್ನೋ ಒಂದು ಪ್ರಶ್ನೆ ನನ್ನ ಮನಸ್ಸಲ್ಲಿ ಕಾಡಿತ್ತು. ಸಹಕಾರ ಏನು ನಿಗಮ ಮಂಡಳಿ ಆಯಿತು. ಬಹಳಷ್ಟು ಜನಕ್ಕೆ, ಸುಮಾರು ಜನಕ್ಕೆ ಮೊದಲನೇ ಬಾರಿಗೆ ನಿಗಮ ಮಂಡಳಿ ಅಂದ್ರೆ ಏನಂದು ಗೊತ್ತಿರಲಿಲ್ಲ. ನಾವೊಂದಷ್ಟು ಜನ ಆ ನಿಗಮ ಮಂಡಳಿ ಬಗ್ಗೆ ಅನೇಕ ಕಡೆ ಎಲ್ಲ ವೇದಿಕೆಗಳಲ್ಲೂ ಅದರ ಅರಿವನ್ನ ಮೂಡಿಸಿದ್ವಿ. ಅದೇ ರೀತಿ ನಮಗೆ ಪ್ರಥಮ ಬಾರಿ ಒಂದು ಅಧ್ಯಕ್ಷರು, ಉತ್ತಮವಾದಂತ ಅಧ್ಯಕ್ಷರು ನಮಗೆ ಸಿಕ್ಕಿ ಅನೇಕ ಮರಾಠರಿಗೆ ಉತ್ತಮವಾದ ಕೆಲಸಗಳು ಮತ್ತೆ ಎಲ್ಲರಿಗೂ ಅನುಕೂಲ ಅಂತೂ ಆಗಿದೆ.
ಯಾಕಂದ್ರೆ ಎಲ್ಲ ಕಡೆ ಹೋದಾಗ ಕೆಲವು ಅಪ್ಲಿಕೇಶನ್ಗಳು, ಅಕ್ನಾಲಜ್ಮೆಂಟ್ಗಳು ತರ್ತಾರೆ. ಸರ್, ನಾವು ಅಪ್ಲಿಕೇಶನ್ ಹಾಕಿದ್ದೀವಿ, ನಮಗೆ ಈ ಒಂದು ಲೋನ್ ಆಗಬೇಕು, ಇದರ ಒಂದು ಲೋನ್ ಆಗಿಲ್ಲ ನೋಡಿ ಅಂತ. ಆ ರೀತಿ ಯಾವುದೇ ಮೂಲೆಯಿಂದ ನಾನು ಕರೆ ಮಾಡಿದ್ರು ಸಹ ನಾನು ಮಾಹಿತಿಯನ್ನ ನಾನು ಕೊಡ್ತಾ ಇದ್ದೇನೆ. ಅದೇ ರೀತಿ ಅನೇಕ ಈ ದಾವಣಗೆರೆ ಜಿಲ್ಲೆ ಮತ್ತೆ ಹೊನ್ನಳ್ಳಿ ತಾಲೂಕಲ್ಲೂ ಸಹ ಬೋರು ಆಗಲಿ, ನೇರ ಸಾಲ ಆಗಲಿ ಆಗಿದೆ. ಆ ರೀತಿ ಬಹಳಷ್ಟು ಸಂಘಟಕರು ನಾವು ಆಗ್ತಾ ಇದ್ದೀವಿ. ನಿನ್ನೆ ನಾವು ಮಾಧ್ಯಮದಲ್ಲಿ ನೋಡಿದಾಗ ಮಹೇಶ್ ಅವರು ಹೇಳಿದಂಗೆ ನಾವು ಹಿಂದುಳಿದಿದ್ದೀವಿ. ಮಾಧ್ಯಮದಲ್ಲಿ ನಿನ್ನೆ ವರದಿ ಬಂತು, ಮರಾಠ 16 ಲಕ್ಷ ಜನ ಕರ್ನಾಟಕದಲ್ಲಿ ಇದ್ದೀವಿ ಅಂತ. ನಮ್ಮ ಸಂಖ್ಯೆ, ನಮ್ಮ ಲೆಕ್ಕದ ಪ್ರಕಾರ 40 ಲಕ್ಷ ಜನ ಇದ್ದೀವಿ ಅಂತ. ಆದ್ರೆ ಸರ್ಕಾರದ ಲೆಕ್ಕಾಚಾರಕ್ಕೆ 16 ಲಕ್ಷ ಇದ್ದೀವಿ ಅಂತ. ಸೊ ಆಗ ನಾವು ಅಲ್ಪಸಂಖ್ಯಾತರು. 16 ಲಕ್ಷ ಅಂದ್ರೆ 2% ಲೆಕ್ಕ. ಕರ್ನಾಟಕದ ಜನಗಣತಿಗೆ ಹೋಲಿಸಿದ್ರೆ ನಾವು 2% ನಾವು ಅಲ್ಪಸಂಖ್ಯಾತರು. ನಾವು ಕೇಳ್ತಾ ಇರೋದು ಒಂದು 40 ವರ್ಷದಿಂದ 2A, 3B ಇಂದ 2A ಕೊಡಿ ಅಂತ. ಈಗ 16 ಲಕ್ಷ ಸರ್ಕಾರನೇ ಘೋಷಣೆ ಮಾಡಿದಾಗ ನಮಗೆ 2A ಕೊಡೋದ್ರಲ್ಲಿ ಅವ್ರಿಗೇನು ಅಭ್ಯಂತರ ಇಲ್ಲ. ನಾವು ಕೇಳ್ತಾ ಇರೋದು ಮುಂದಿನ ದಿವಸಗಳಲ್ಲಿ ನಮಗೆ 2A category ನೀವು ಕೊಡ್ಲೇಬೇಕಂತೇಳಿ. ಆ ಕಾಂಗ್ರೆಸ್ ಸರ್ಕಾರ ಬಂದ್ರು ಸಹ, ಇದ್ರು ಸಹ, ಮುಂದಿನ ದಿವಸಗಳಲ್ಲಿ ಬಿಜೆಪಿ ಸರ್ಕಾರ ಬಂದ್ರು ಸರಿ, ನಮ್ಗೆ 2A ಕೊಡಿ. ಇನ್ನು ನಮ್ಮ ಮರಾಠ ಮಕ್ಕಳು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, IAS, IPS ಮತ್ತೆ ರಾಜಕೀಯದಲ್ಲಿ ಬೆಳಿಬೇಕನ್ನೋದು ನಮ್ಮ ಸಂಘಟನೆಯ ಒಂದು ಅಜೆಂಡಾ ಆಗಿದೆ. ಅದಕ್ಕೆ ದಯಮಾಡಿ ಏನು ಶಾಸಕರು, ನಮ್ಮ ವಿಧಾನ ಪರಿಷತ್ತಿನ ಶಾಸಕರು ಎಚ್.ಜಿ. ಮೋಳೆಯವರಿದ್ದಾರೆ, ವಿಧಾನಸಭೆಯಲ್ಲಿ ಇದರ ಬಗ್ಗೆ ಧ್ವನಿ ಎತ್ತಬೇಕಂತೇಳಿ ನನ್ನ ಒಂದು ಮನವಿ. ಹಾಗೆ ಶಾಂತನಗೌಡರಿದ್ದಾರೆ ಶಾಸಕರು, ಅವರು ನಮ್ಮ ಮರಾಠ ಪರವಾಗಿ ಈ 2A ಬಗ್ಗೆ ಧ್ವನಿ ಎತ್ತಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಕೇಳ್ಕೊಂತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಾನು ಹೆಚ್ಚಿಗೆ ಮಾತಾಡಲ್ಲ. ನಾನು ಈ ವಿಷಯ ತಿಳಿಸಬೇಕಾಗಿದ್ದು ತಿಳಿಸಿದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭವಾನಿ, ಜೈ ಶಿವಾಜಿ.
ವಿಶೇಷವಾಗಿ ಸಮಯದ ಅಭಾವ ಇದೆ. ನಾವು ನಿಂತ್ಕೊಂಡ್ರೆ ಒಂದು ಗಂಟೆ ಭಾಷಣ ಮಾಡ್ತೀವಿ. ಆದ್ರೆ ಈ ಒಂದು ಸಮುದಾಯಕ್ಕೆ ನಮಗೆ ನ್ಯಾಯ ಬೇಕಾಗಿರೋದ್ರಿಂದ ಈಗ ತಾನೇ ತಾವೆಲ್ಲ ನೋಡ್ತಾ ಇದ್ದೀರಿ, ನಿನ್ನೆ ತಾನೇ ಜಾತಿ ಗಣತಿ ಬಿಡುಗಡೆ ಆಗೈತೆ. ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರೆ ಸನ್ಮಾನ್ಯ ಶಾಂತನಗೌಡರು ಸಹ ಅದರಲ್ಲಿ ಭಾಗವಹಿಸ್ಬೋದು. ಇವತ್ತು ನಾವು ನೋಡ್ತಾ ಇದ್ದೀವಿ, ಮರಾಠ ಸಮುದಾಯ 10 ಲಕ್ಷ, ಇಡೀ ರಾಜ್ಯದಲ್ಲಿ 10 ಲಕ್ಷ ಐತೆ, ಕುರುಬರು 45 ಲಕ್ಷ, ಉಪ್ಪಾರು, ಕುಂಬಾರ ಎಲ್ಲ ಸಣ್ಣ ಸಣ್ಣ ಸಮಾಜ ಬರ್ತಾ ಐತೆ. ಆದ್ರೆ ಮುಸಲ್ಮಾನರು 70 ಲಕ್ಷ ಇದ್ದಾರಂತೆ, ಈ ರಾಜ್ಯದಲ್ಲಿ 70 ಲಕ್ಷ ಇದ್ದಾರಂತೆ. ಯಾಕಂದ್ರೆ ಅವರ ಜಾತಿ ಇಲ್ವಾ? ಶಿಯಾ, ಸುನ್ನಿ, ಬದ್ಮಾಸ, ಹಲವಾರು ಮುಖಂಡ ಪಂಗಡಗಳು. ಅವ್ರು ಹಂಗ ಲೆಕ್ಕ ತಗೊಂಡ್ರೆ 5-10 ಲಕ್ಷ ಬರೋದು. ಆದ್ರೆ ಇವತ್ತು ಅಂತಹ ಈ ದೇಶಕ್ಕೆ ಈ ಇಡೀ ಸಾಮ್ರಾಜ್ಯ, ಈ ಏನು ಈ ದೇಶ ಉಳ್ದೈತೆ, ಈ ಹಿಂದುತ್ವ ಉಳ್ದೈತೆ, ಅಂತಹ ಛತ್ರಪತಿ ಶಿವಾಜಿ ಮಹಾರಾಜರ ವಂಶಸ್ಥರು ಈ ರಾಜ್ಯದಲ್ಲಿ ಸುಮಾರು 20-25 ಲಕ್ಷ ಇದ್ದಾರೆ. 10 ಲಕ್ಷ 12 ಲಕ್ಷ ತೋರಿಸ್ತಾ ಐತೆ. ಆಗ್ಲಿ, ಹೋಗಿ ಸ್ವಾಗತ ಮಾಡ್ತೀನಿ. ಯಾಕೆ ಇನ್ನೂ ಈ ಸಮುದಾಯ ಹಿಂದೆ ಉಳ್ದೈತೆ? ಈ ಸಮುದಾಯಕ್ಕೆ ಆರ್ಥಿಕ ನ್ಯಾಯ ಕೊಡ್ಬೇಕಲ್ಲ. ಪ್ರತಿ ತಾಲೂಕು ತಾಲೂಕು ಮಟ್ಟದಲ್ಲಿ ಇವತ್ತು ಒಂದು ವಿಶೇಷವಾಗಿ ಇಷ್ಟು ದೊಡ್ಡ ಸಂಖ್ಯೆ ಜನ ಮೆರವಣಿಗೆ ಬಂದು ಇವತ್ತೊಂದು ಉದ್ಘಾಟನೆ, ಒಂದು ಸಣ್ಣದಾಗಿ ಒಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಶಾಂತನಗೌಡರು, ಇಲ್ಲಿರ್ತಕ್ಕಂಥ ನಮ್ಮ ವಿಧಾನ ಪರಿಷತ್ ಸದಸ್ಯರು ಇಲ್ಲೇ ಇದ್ದಾರೆ, ನಮ್ಮ ಕಮಲೇಶ್ ನಾಯಕರು ಬೆಂಗಳೂರಲ್ಲಿ ಯಾವಾಗ ಸಿಗ್ತಾರೆ, ಸಹಕಾರ ಮಂತ್ರಿನ ಭೇಟಿ ಮಾಡಿ ನಾವೇನು ಕೇಳಲ್ಲ, ಇಂತಹ ಒಂದು ಸಂಸ್ಥೆಗೆ ಒಂದು 50 ಲಕ್ಷ ಬಿಡುಗಡೆ ಮಾಡಿಸ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ನಾಳೆ ನಾವು ಹೋಗ್ಬೇಕು, ಸಹಕಾರ ಮಂತ್ರಿ ಭೇಟಿ ಮಾಡಬೇಕು. ಅವ್ರು ಯಾವುದೇ ಬಂಧುಗಳಿರಲಿ, ಯಾವುದೇ CD ಬಂಧುಗಳಿರಲಿ, ಅದು ನನಗೆ ಗೊತ್ತಿಲ್ಲ. ಇಂತಹ ಒಂದು ವಿಶೇಷವಾಗಿ ಮಾಡಿದರೆ ಒಂದು 50 ಲಕ್ಷ ಆ ಸಮುದಾಯಕ್ಕೆ ಮಾಡಿಕೊಟ್ಟು ಆರ್ಥಿಕವಾಗಿ ಮೇಲೆ ಬರ್ಬೇಕಲ್ವಾ? ಯಾಕಂದ್ರೆ 12 ಲಕ್ಷ ಸಮಾಜ ಐತೆ ಅಂದ್ರೆ ಆ ಎಷ್ಟು ಬಡ ಕುಟುಂಬಗಳಿರ್ತವೆ, ಅವ್ರಿಗೆ ಅವ್ರ ಕುಟುಂಬದಲ್ಲಿ ಒಂದು ನಾಲ್ಕೈದು ಮಕ್ಕಳು ಬರ್ಬೇಕಂದ್ರೆ ಅವ್ರ ಆರ್ಥಿಕವಾಗಿ ಹಿನ್ನಡೆ ಇರೋದಕ್ಕೆ ಅವ್ರು ಒಂದು ಮಕ್ಕಳು ಎರಡು ಇಟ್ಕೊಂಡು ಇಷ್ಟು ಸಣ್ಣ ಸಣ್ಣ ಸಂಖ್ಯೆ ಇದೆ. ಅವರು ವಾಲಂಟಿಯರ್ ಆಗಲಿ, ಈ ಒಂದು ಪತ್ತಿನ ಸಹಕಾರ ಸಂಘ ಇಡೀ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಎತ್ತರಕ್ಕೆ ಬೆಳಿಬೇಕಂದ್ರೆ ನಿಮ್ಮ ಸಹಕಾರ, ನಮ್ಮ ವಿಧಾನ ಪರಿಷತ್ ಸಹಕಾರ ಯಾವಾಗ ಇರಬೇಕು. ಅದೇ ರೀತಿ ನಮ್ಮ ತಾಲೂಕಿನ ಅಧ್ಯಕ್ಷರು ಮತ್ತೆ ನಮ್ಮ ಎಲ್ಲ ಮುಖಂಡರುಗಳು ಸೇರ್ಕೊಂಡು ಅವ್ರನ್ನ ಬೆನ್ನತ್ತಿ ಶಾಂತನಗೌಡರು ಬಿಡಬೇಡಿ. ಈ ಸಹಕಾರ ಇಲಾಖೆಯಲ್ಲಿ ತುಂಬಾ ದುಡ್ಡೈತೆ, ಹೋಗಿ ತಂದು ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ನಮ್ಗೆ ಶಿವಾಜಿ ಜ್ಞಾಪಕ ಆಗೋದು, ಅಂಬೇಡ್ಕರ್ ಜ್ಞಾಪಕ ಆಗೋದು, ಈ ಗಣಪತಿ ಬಂದು ನೋಡ್ಬೇಕು. ಗಣಪತಿ ಜೈ ಭವಾನಿ ಜೈ ಶಿವಾಜಿ ಏನ್ ಕುಣಿಯೋದು ಅಂದ್ರೆ ಈ ಸಮುದಾಯ ಒಂದು ಕಾರ್ಯಕ್ರಮ ಮಾಡ್ತೈತೆ, ಯಾರು ಬರಲ್ಲ. ಅದೇ ಡಿಜೆ ಹಾಕ್ಬಿಟ್ಟು ಜೈ ಭವಾನಿ ಜೈ ಶಿವಾಜಿ ಅಂದಿದ್ರೆ ಸಾವಿರಾರು ಜನ ಬಂದಿದ್ರು. ಅಂದ್ರೆ ಆರ್ಥಿಕವಾಗಿ ಮೇಲಿರ್ತಕ್ಕಂಥ ಈ ಸಮುದಾಯಕ್ಕೆ ಯಾರು ಕೈ ಜೋಡಿಸಲ್ಲ. ಆ ನಿಟ್ಟಲ್ಲಿ ಇವತ್ತು ಈ ಒಂದು ಚನ್ನಸ್ವಾಮಿ ಮಠದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ರಿ. ಮೇಲೆ ಕೆಲಸ ಎಲ್ಲರೂ ಸೇರಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ನಾನು ಮಾತು ವಿರಾಮ ಮಾಡ್ತೀನಿ. ಭಾರತ್ ಮಾತಾ ಕಿ ಜೈ.